Hello guys, welcome back my new vlog. ಇವತ್ತು ನಾನು ಬೇಗ ಬಂದೆ ಕಾಲೇಜ್ ಬಿಟ್ಟು. ನನ್ನ ಫ್ರೆಂಡ್ ಕೂಡ ಬಂದು, ಅಶ್ವಿನಿ ಪಿರಿಯಾಪಟ್ಟಣದವಳು, ಅವಳ ಅಮ್ಮ ಕೂಡ ಬಂದಿದ್ದಾರೆ. ಬಿಲ್ಲಿ ಬಿಲ್ಲಿ ಬಲೆ ಬಲ್ಲ ಅಂಚಿರ್ತೆ ಬಲ ಉಲೈ ಬಲ. ಹಾಯ್ ಹಾಯ್.
ಹಾಗೆ ನಾನಿವತ್ತು ಖಾಲಿ ಮೂರು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಕುಲ್ಫಿ ಮಾಡಿದೆ. ಹೇಗೆ ಮಾಡಿದೆ ಅಂತೇಳಿ ನೋಡ್ಕೊಂಬನ್ನಿ.
ಕುಲ್ಫಿ ಮಾಡಲಿಕ್ಕೆ ಎಂತೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳಿದರೆ, ಇಲ್ಲಿ ಫಸ್ಟ್ ಸಕ್ಕರೆ, ನೆಕ್ಸ್ಟ್ ಬಾದಾಮ್ ಪೌಡರ್. ನಾನು ಬಾದಾಮ್ ಪೌಡರ್ ತಗೊಂಡದ್ದು ಎಮ್ ಟಿ ಆರ್ ಕಂಪನಿದ್ದು. ನೆಕ್ಸ್ಟ್ ಹಾಲು, ಮತ್ತು ಎರಡು ಏಲಕ್ಕಿ, ಮತ್ತು ಗೋಡಂಬಿ. ಐದು ಚಮಚ ಸಕ್ಕರೆ ತಗೊಂಡೆ, ಮತ್ತು ಐದು ಚಮಚ ಬಾದಾಮ್ ಪೌಡರ್ ತಗೊಂಡೆ, ಮತ್ತು ಒಂದು ಲೀಟರ್ ಹಾಲು ತಗೊಂಡೆ. ಇಲ್ಲಿ ಸ್ವಲ್ಪ ಉಂಟು, ನೆಕ್ಸ್ಟ್ ಸ್ವಲ್ಪ ಅಲ್ಲಿ ಉಂಟು. ಮತ್ತು ಎರಡು ಏಲಕ್ಕಿ ಮತ್ತು ಸ್ವಲ್ಪ ಗೋಡಂಬಿ. ಬನ್ನಿ ನಾವೀಗ ಕುಲ್ಫಿ ರೆಡಿ ಮಾಡುವ. ಫಸ್ಟ್ ನಾನಿಲ್ಲಿ ಒಂದು ಲೀಟರ್ ಹಾಲು ಹಾಕ್ತೇನೆ. ಇದೊಂದು ಸಲ ಕುದಿಸಿದ ಹಾಲು. ನೆಕ್ಸ್ಟ್ ಇದಕ್ಕೆ ವಾಪಸ್ ಕುದಿಸ್ಬೇಕಂತಿಲ್ಲ, ಇದಕ್ಕೇನು ಸಕ್ಕರೆ ಹಾಕಿದರೆ ಆಯಿತು. ಈಗ ನಾನು ಸಕ್ಕರೆ ಹಾಕ್ತೇನೆ. ನೆಕ್ಸ್ಟ್ ನಾನು ಬಾದಾಮ್ ಪೌಡ್ರ್ ಹಾಕ್ತಿದ್ದೇನೆ.
ಇಲ್ಲಿ ನಾನು ಕಾರ್ನ್ಫ್ಲವರ್ ಹುಡಿಯನ್ನು ಯೂಸ್ ಮಾಡಿದ್ದೇನೆ. ಯಾಕಂತ ಹೇಳಿದರೆ ಹಾಲು ಬೇಗ ದಪ್ಪ ಲೇಯರ್ ಬರಲಿಕ್ಕೋಸ್ಕರ ಯೂಸ್ ಮಾಡಿದ್ದೇನೆ.
ಈಗ ಕಾರ್ನ್ಫ್ಲವರ್ ಹಾಕುವ. ಈಗ ನಾನು ಲಾಸ್ಟಿಗೆ ಏಲಕ್ಕಿ ಮತ್ತು ಗೋಡಂಬಿ ಹಾಕ್ತಿದ್ದೇನೆ. ಕುಲ್ಫಿ ಸ್ಮೆಲ್ ಬರಲಿಕ್ಕೋಸ್ಕರ ಏಲಕ್ಕಿ ಹಾಕ್ತಿದ್ದೇನೆ. ನೋಡಿ.
ಹಾಲು ಈ ಹದಕ್ಕೆ ಬಂದರೆ ನಾವು ಮಾಡುವ ಕುಲ್ಫಿ ಒಳ್ಳೆಯದಾಗ್ತದೆ ಅಂತ ಅರ್ಥ. ಇದನ್ನು ಸ್ವಲ್ಪ ಹೊತ್ತು ತಣ್ಣಗೆ ಆಗಲಿಕ್ಕೆ ಬಿಡಬೇಕು.
ನೋಡಿ ಅಂತೆ ಮಗಳು ಕಂಡ್ರೆ ಎಷ್ಟು ಪ್ರೀತಿ.
ಹಾಗೆ ಅಶ್ವಿನಿಯ ಅಮ್ಮ ಅವರು ಊರಿಂದ ಬರುವಾಗ ನನಗೆ ರಾಗಿ ಮುದ್ದೆ ಇಷ್ಟ ಅಂತ ರಾಗಿ ಹುಡಿ ತಂದರು. ಹಾಗೆ ಆಂಟಿ ನನಗೋಸ್ಕರ ಮುದ್ದೆ ಮತ್ತು ಹುರುಳಿ ಸಾರು ಮಾಡಿಕೊಟ್ರು.
ಸಿಗದ ಫ್ರೆಂಡ್ಗಳು.
ನಾನೀಗ ಮುದ್ದೆ ತಿಂತಾ ಇದ್ದೇನೆ ನೋಡಿ. ಆಂಟಿ ಮಾಡಿಕೊಟ್ರು ಮುದ್ದೆ. ನಿನ್ನೆ ಜೋಳದ ಮುದ್ದೆ ಮಾಡಿಟ್ಟಿದ್ರು, ನಂಗೆ ಅದು ಇಷ್ಟ ಆಗಿಲ್ಲ. ನನಗೆ ರಾಗಿ ಮುದ್ದೆ ಇಷ್ಟ, ಮಾಡಿಕೊಟ್ರು.
ತಣ್ಣಗಾದ ನಂತರ ಮೋಲ್ಡಿಗೆ ಹಾಕಿ ಫ್ರಿಜ್ಜಲ್ಲಿ ಇಡಬೇಕು ಒಂದು ದಿನ ಫುಲ್.
ಹಾಗೆ ನಾನು ಕುಲ್ಫಿಯನ್ನು ಒಂದು ಡೇ ಇಟ್ಟು ನೆಕ್ಸ್ಟ್ ಡೇ ಓಪನ್ ಮಾಡಿ ನೋಡಿದೆ.
Kulfi is ready.
ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.